cm Siddaramaiah ಅವರ ಬೆಂಬಲಕ್ಕೆ ಸಾಕಷ್ಟು ಕಾಂಗ್ರೆಸ್ ನಾಯಕರು ನಿಂತ್ಕೊಳ್ತಾ ಇದ್ದಾರೆ. ರಾಮಮಂದಿರ ವಿಚಾರದಲ್ಲಿ ಸಿಎಂಗೆ ಕೈ ನಾಯಕರು ಜೊತೆಯಾಗ್ತಾ ಇದ್ದಾರೆ. ನೋಡಿ, ರಾಮನ ವಿಚಾರದಲ್ಲಿ RSS ನೀಚ ರಾಜಕೀಯ ಮಾಡ್ತಾ ಇದೆ. ಬಿಜೆಪಿ ಹಿರಿಯ ಮುಖಂಡರನ್ನ ಬಿಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದೆ. ಅದು ರಾಷ್ಟ್ರಪತಿಗಳನ್ನೇ ಕರೆಯದೆ ಮಂದಿರಕ್ಕೆ ಯಾಕ್ರಿ ಹೋಗಬೇಕು? ಆದಿವಾಸಿ, ಬುಡಕಟ್ಟು, ಹಿಂದುಳಿದಂಥ ಸಮುದಾಯದಿಂದ ಬಂದಿರುವ ರಾಷ್ಟ್ರಪತಿಗಳನ್ನೇ ಕರೆಯದೆ ಅವ್ರ್ಯಾರಿಗೂ ರಾಮ ಇಲ್ವಾ? ಅವರ ರೆಪ್ರೆಸೆಂಟೇಟಿವ್ ಬೇಡವಾ ಅಲ್ಲಿ? ಯಾಕೆ ಹೋಗಬೇಕು? ಇದು ಸಂವಿಧಾನಕ್ಕೆ ಮಾಡಿರುವ ಅಪಮಾನ ಅಂತ ಹೇಳಿ MLC Prakash Rathod ಮಾತಾಡಿದ್ದಾರೆ. ಮೌಲ್ವಿಗಳನ್ನು ಪೂಜೆ ಕರಿಬೇಕಾಗಿತ್ತು, ಇದು ಮೋದಿಯ ಸಣ್ಣತನ. ಇದು ರಾಮಮಂದಿರ ಓಪನ್ ಮಾಡಿದ್ರೆ ಜನ ಓಟ್ ಹಾಕ್ಬಿಡ್ತಾರಾ? ಮೋದಿ ಭ್ರಷ್ಟಾಚಾರಕ್ಕೆ ಜನರೇ ಪಾಠ ಕಲಿಸ್ತಾರೆ ಅಂತ ಕೂಡ ರಾಥೋಡ್ ಮಾತಾಡಿದ್ದಾರೆ.
ಇವತ್ತು BJP ಮತ್ತು RSS ಅವರು ವಿಶೇಷವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮೂಲಕ ಇವತ್ತು BJPಯ ಹಿರಿಯ ಮುಖಂಡರುಗಳಾದ LK Advani ಅವರಾಗಲಿ, ಮುರಳಿ ಮನೋಹರ್ ಜೋಶಿ ಅವರಾಗಲಿ ಈ ರಾಮ ಮಂದಿರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅದು ನಿರ್ಮಾಣಕ್ಕೆ ಒಂದು ಬುನಾದಿ ಹಾಕಿರೋದು ಲಾಲ್ ಕೃಷ್ಣ ಅದ್ವಾನಿ ಅವರು, ಮುರಳಿ ಮನೋಹರ್ ಜೋಶಿ ಅವರು. ಅವ್ರನ್ನ ಬಿಟ್ಟು ನೀವು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾಯಿದ್ರಿ. ಭಾರತದ ರಾಷ್ಟ್ರಪತಿ ಅವರಿಗೆ ತಾವು ಆಹ್ವಾನ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಅವರು ಕೀಳೆ ಜಾತಿಯವರು ಇದ್ದಾರಂತ ಕೊಟ್ಟಿಲ್ವಾ? ಅವ್ರಿಗೆ ಗೌರವ ಕೊಟ್ಟಿಲ್ವಾ? ಪಾರ್ಲಿಮೆಂಟು ನೀವು ಉದ್ಘಾಟನೆ ಮಾಡಿದಾಗ ಅವ್ರಿಗೆ ಕರೀಲಿಲ್ಲ, ಇವತ್ತೂ ಕರೀಲಿಲ್ಲ. ಮತ್ತು ಆ ಅಪಮಾನ, ಸಂವಿಧಾನಕ್ಕೆ ಅಪಮಾನ ಮಾಡಿದಿರಿ ನೀವು, ಹಿಂದೂ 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 ಧರ್ಮಕ್ಕೆ ಅಪಮಾನ ಮಾಡಿದಿರಿ. ರಾಮ ಯಾವುದೇ ಒಂದು ಪಕ್ಷದವರಲ್ಲ, ರಾಮ ಎಲ್ಲರ ದೇಹದಲ್ಲಿ ಇದೆ, ಎಲ್ಲರ ಹಾರ್ಟಲ್ಲಿದ್ದಾರೆ, ಅದರಲ್ಲೂ ಹೃದಯದಲ್ಲಿ ಇದ್ದಾರೆ. ಇವತ್ತು ನಾವು ಎಲ್ಲರೂ ರಾಮಗೆ ಪೂಜೆ ಮಾಡ್ತೀವಿ, ನಾವೆಲ್ಲರೂ ಹಿಂದೂಗಳೇ. ಆದರೆ ಇವತ್ತು BJPಯವರು ಕೇವಲ ಇದು ಅವ್ರದ್ದೇ ಸೊತ್ತು, ರಾಮೇನು ಅವ್ರದ್ದೇ ಸೊತ್ತು ಅಂತ ಮಾಡ್ತಾ ಇದ್ದಾರೆ. ಇದು ಅವರ ಕೀಳು ಮಟ್ಟದ ಯೋಚನೆ. ಅವರಲ್ಲಿ ಆ ಯೋಚನೆ ಉದಾರ ಮನಸ್ಸಿಲ್ಲ ಅವ್ರಿಗೆ, ಆ ಉದಾರ ಮನಸ್ಸು ಅವ್ರಿಗಿಲ್ಲ. ಇವತ್ತು ಏನು ಆಗಬೇಕಾಗಿತ್ತು? ಎಲ್ಲ ಮುಖ್ಯಮಂತ್ರಿಗಳಿಗೆ ನೀವು ಆ ಉದ್ಘಾಟನೆ ಕರಿಬೇಕಾಗಿತ್ತು. ಎಲ್ಲ ಜಾತಿ ಧರ್ಮದ ಮುಖ್ಯಸ್ಥರಿಗೆ, ಮೌಲಾಗಳಿಗೆ, ಪೂಜಾರಿಗಳಿಗೆ ನೀವು ಕರಿಬೇಕಾಗಿತ್ತು. ನೀವು ಯಾಕೆ ಕರೆದಿಲ್ಲ ಅವ್ರಿಗೆ? ಇದೇನು ಪಾರ್ಟಿ ರಾಮ ಭಕ್ತ ರಾಮವೇನು ಕೇವಲ BJP ಅವ್ರದ್ದಾ? ಏನಿದು ನರೇಂದ್ರ ಮೋದಿ ಅವರ ರಾಮನ? ಇದು BJP ವಿಶೇಷವಾಗಿ ನರೇಂದ್ರ ಮೋದಿಯವರ ಸಣ್ಣತನ. ನಿಮಗೆ ತಿರುಕನ ಕನಸಿದೆ ಏನು ಅಂತ ಹೇಳಿದ್ರೆ, ನೀವು ರಾಮನ ಮಂದಿರ ಉದ್ಘಾಟನೆ.